ಹರಡುಗೋಡು ಜಯಲಕ್ಷ್ಮಿ ಅಕ್ಕನ ಒಂದು ಹೃದಯದ ಗಾನ. ಗಾನದ ಶೀರ್ಷಿಕೆ ಸುಪ್ರತೀಕ್ಷೆ. ಗಾಯನ ಜಯಲಕ್ಷ್ಮಿ ಜೋಶಿ, ಶಿವಮೊಗ್ಗ. ಬಾನಲ್ಲಿ ನಗುವ ಶಶಿ ನೀನು ಹೇಳು, ಎಲ್ಲಿರುವ ನನ್ನ ಶ್ಯಾಮನು? ಬಾನಲ್ಲಿ ನಗುವ ಶಶಿ ನೀನು ಹೇಳು, ಎಲ್ಲಿರುವ ನನ್ನ ಶ್ಯಾಮನು? ಮನದಾಕದ ತೆರೆದು ನಾ ಕಾಯುತ್ತಿರುವೆ, ಅವನೇಕೆ ಒಳಬಾರನು? ಮನದಾಕದ ತೆರೆದು ನಾ ಕಾಯುತ್ತಿರುವೆ, ಅವನೇಕೆ ಒಳಬಾರನು? ಅವನೇಕೆ ಒಳಬಾರನು? ಈ ರಾಧೆಗಿಂದು ರಂಗನದೆ ಧ್ಯಾನ, ವಿರಹದಲ್ಲಿ ಬಳಲಿರುವೇನು? ಈ ರಾಧೆಗಿಂದು ರಂಗನದೆ ಧ್ಯಾನ, ವಿರಹದಲ್ಲಿ ಬಳಲಿರುವೇನು? ಕೆನ್ನೆ ಮೇಲಿಳಿದ ಕಣ್ಣೀರ ಹನಿಯು, ಕೆನ್ನೆ ಮೇಲಿಳಿದ ಕಣ್ಣೀರ ಹನಿಯು, ಸಾರಿಹುದು ನನ್ನ ನೋವನು, ಸಾರಿಹುದು ನನ್ನ ನೋವನು. ಬಾನಲ್ಲಿ ನಗುವ ಶಶಿ ನೀನು ಹೇಳು, ಎಲ್ಲಿರುವ ನನ್ನ ಶ್ಯಾಮನು? ಎಲ್ಲಿರುವ ನನ್ನ ಶ್ಯಾಮನು? ನನ್ನೆದೆಯ ಬಡಿತ ಒಳಗಿರುವ ತುಡಿತ ಅವನರಿಯಾದಿರಲಾರನು. ನನ್ನೆದೆಯ ಬಡಿತ ಒಳಗಿರುವ ತುಡಿತ ಅವನರಿಯಾದಿರಲಾರನು. ನನ್ನ ಮಿಡಿತ ಅರಿತು ಅವ ಬರದ ಹೊರತು, ನನ್ನ ಮಿಡಿತ ಅರಿತು ಅವ ಬರದ ಹೊರತು, ಇಲ್ಲಿಂದ ನಾ ಚಲಿಸೆನು, ಇಲ್ಲಿಂದ ನಾ ಚಲಿಸೆನು. ಬಾನಲ್ಲಿ ನಗುವ ಶಶಿ ನೀನು ಹೇಳು, ಎಲ್ಲಿರುವ ನನ್ನ ಶ್ಯಾಮನು? ಎಲ್ಲಿರುವ ನನ್ನ ಶ್ಯಾಮನು? ಅವನೋಡಿ ಬಂದು ನನ್ನಿದಿರು ನಿಂದು ಸವಿನುಡಿಗಳಾಡಬೇಕು. ಅವನೋಡಿ ಬಂದು ನನ್ನಿದಿರು ನಿಂದು ಸವಿನುಡಿಗಳಾಡಬೇಕು. ನನ್ನನ್ನು ರಮಿಸಿ ಮನವನ್ನು ತಣಿಸಿ, ನನ್ನನ್ನು ರಮಿಸಿ ಮನವನ್ನು ತಣಿಸಿ, ಕಿರುನಗೆಯ ಸೂಸಬೇಕು, ಕಿರುನಗೆಯ ಸೂಸಬೇಕು. ಬಾನಲ್ಲಿ ನಗುವ ಶಶಿ ನೀನು ಹೇಳು, ಎಲ್ಲಿರುವ ನನ್ನ ಶ್ಯಾಮನು? ಎಲ್ಲಿರುವ ನನ್ನ ಶ್ಯಾಮನು? ಕೊಳಲನ್ನು ಪಿಡಿದು ಗರಿಯನ್ನು ಮುಡಿದು ಕಾಲ್ಕಡಗ ದನಿಯ ಮಾಡಿ, ಕೊಳಲನ್ನು ಪಿಡಿದು ಗರಿಯನ್ನು ಮುಡಿದು ಕಾಲ್ಕಡಗಾದನಿಯ ಮಾಡಿ ಅವ ಕುಣಿಯಬೇಕು ನನ್ನ ಹೃದಯದೊಳಗೆ, ಅವ ಕುಣಿಯಬೇಕು ನನ್ನ ಹೃದಯದೊಳಗೆ. ಒಳಗಿರುವ ತಮವಾದೂಡಿ, ಒಳಗಿರುವ ತಮವಾದೂಡಿ. ಬಾನಲ್ಲಿ ನಗುವ ಶಶಿ ನೀನು ಹೇಳು, ಎಲ್ಲಿರುವ ನನ್ನ ಶ್ಯಾಮನು? ಮನದ ಕದ ತೆರೆದು ನಾ ಕಾಯುತ್ತಿರುವೆ, ಅವನೇಕೆ ಒಳಬಾರನು, ಅವನೇಕೆ ಒಳಬಾರನು?